ಎಲ್ರಿಗೂ ನಮಸ್ಕಾರ, ಸ್ವಾಗತ ನನ್ನ ಚಾನಲ್ಗೆ. ನೀವೆಲ್ಲರೂ ಹೇಗಿದ್ದೀರಿ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅನ್ನೋದು ನನ್ನ ಭಾವನೆ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾವೆಲ್ಲ ಶಾಲೆಗೆ ಹೋಗೋವಾಗಿಂದನೂ ನಾವು ಓದಿರ್ತೀವಿ, ಕಲ್ತಿರ್ತೀವಿ. ಹೈ ಐಹೊಳೆ, ಬಾದಾಮಿ, ಪಟ್ಟದಕಲ್ಲು ಇದ್ರ ಬಗ್ಗೆ ಎಲ್ಲ ಓದಿರ್ತೀವಿ. ಚಿಕ್ಕ ಮಕ್ಕಳಾಗಿದ್ದಾಗಿಂದನೂ ನಮಗೆ ಈ ಜಾಗಗಳಿಗೆ ಟೂರು, ಪಿಕ್ನಿಕ್ ಅಂತ ಕರ್ಕೊಂಡು ಹೋಗಿರ್ತಾರೆ. ಆದರೆ ನಾವು ದೊಡ್ಡವರಾದಾಗ ಇದೇ ಜಾಗಗಳಿಗೆ ಬಂದಾಗ ಆ ಸ್ಥಳದ ವಿಶೇಷತೆ ಏನು, ಇನ್ಫಾರ್ಮೇಷನ್ ತಿಳ್ಕೊಳ್ಳೋಂಥ ರೀತಿ ಬೇರೆ ಥರನೇ ಆಗಿರುತ್ತೆ. ಸೊ ಹಾಗೆ ನಾನು ಇವಾಗ ಮತ್ತೆ ಈ ಜಾಗಗಳಿಗೆ ಭೇಟಿ ನೀಡ್ತಾ ಇದ್ದೀನಿ. ಸೊ ಈ ಜಾಗದ ವಿಶೇಷತೆ ಏನು ಇನ್ನೂ ಚೆನ್ನಾಗಿ ತಿಳ್ಕೊಳ್ಳೋಂಥ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ. ಸೊ ಬನ್ನಿ ನೋಡ್ಕೊಂಬರೋಣ. ಬಾದಾಮಿ ಚಾಲುಕ್ಯರ ಆಳ್ವಿಕೆಯ ಅವಧಿಯಲ್ಲಿ ಮೊದಲನೇ ರಾಜಧಾನಿ ಅಂತ ಈ ಐಹೊಳೆನ ಕರೆಯಲಾಗುತ್ತೆ. ಇನ್ನು ಶಾಸನಗಳಲ್ಲಿ ಉಲ್ಲೇಖ ಮಾಡಿರೋ ಹಾಗೆ ಈ ಜಾಗಕ್ಕೆ ಆರ್ಯಪುರ ಅಂತ ಕರಿತಾ ಇದ್ರಂತೆ. ಆರ್ಯಪುರ ಅಂದರೆ, ಆರ್ಯ ಅಂದರೆ ಪಂಡಿತರು, ಪುರ ಅಂದರೆ ಒಂದು ನಗರ. ಸುಮಾರು ಐನೂರು ಪಂಡಿತರು ಇಲ್ಲಿ ಕಲಿಕೆಯನ್ನು ನಡೆಸ್ತಾ ಇದ್ರು. ಆ ಕಾರಣಕ್ಕೆ ಆರ್ಯಪುರ ಅಂತ ಕರಿತಾ ಇದ್ರು ಅಂತ ಹೇಳಲಾಗುತ್ತೆ. ಮೊದಲಿಗೆ ನಮಗೆ ಕಾಣಿಸುವಂಥದ್ದು ಈ ದುರ್ಗಾ ದೇವಾಲಯ. ಇದು ಮೂಲತಃ ಸೂರ್ಯ ದೇವಾಲಯ. ಆದರೆ ಇದು ರಾಜರ ಕೋಟೆಗೆ ತುಂಬ ಹತ್ತಿರ ಇರೋದರಿಂದ ಇದನ್ನು ದುರ್ಗಾ ದೇವಾಲಯ ಅಂತ ಕರೆಯಲಾಗುತ್ತಂತೆ. ಇದನ್ನು ಕ್ರಿಸ್ತಶಕ ಸಾವಿರದ ಏಳ್ನೂರ ನಲವತ್ತೆರಡರಲ್ಲಿ ಎರಡನೇ ವಿಕ್ರಮಾದಿತ್ಯನ ಅಳಿಯ ಕುಮಾರಸಿಂಗ ಎನ್ನುವವನು ಕಟ್ಟಿಸಿದ್ರಂತೆ. ಇದರಲ್ಲಿ ಅಸಂಖ್ಯ ಕಂಬಗಳನ್ನು ನಾವು ನೋಡಬಹುದು. ವಾಸ್ತುಶಿಲ್ಪದ ಮಾದರಿ ಬಗ್ಗೆ ಹೇಳಬೇಕು ಅಂದರೆ ಇದನ್ನು ಗಜಪೃಷ್ಠ ಮಾದರಿಯಲ್ಲಿ ರಚನೆ ಮಾಡಲಾಗಿದೆಯಂತೆ. ನೋಡಬಹುದು ನೀವು, ಇದು ಯು ಆಕಾರದಲ್ಲಿ ಕಾಣಿಸುತ್ತೆ. ಇದಕ್ಕೆ ಈ ಥರ ಯು ಆಕಾರದಲ್ಲಿ ಈ ದೇವಾಲಯ ಕಾಣಿಸೋದ್ರಿಂದ ಇದನ್ನು ಸಂಸತ್ ಭವನದ ಮಾದರಿ ಅಂತಲೂ ಕರೀತಾರೆ. ಉಸುಗು ಕಲ್ಲು ಮತ್ತು ಕತ್ತರಿಸಿದ ಬಂಡೆಗಳನ್ನು ಬಳಸಿ ನಿರ್ಮಿಸಿದಂತಹ ಕೋಟೆನೂ ಕೂಡ ನಾವು ಈ ಜಾಗದಲ್ಲಿ ಕಾಣಬಹುದು. ಐಹೊಳೆಯ ವಿಶೇಷತೆ ಏನು ಅಂದರೆ ಸುಮಾರು ನೂರ ಇಪ್ಪತ್ತು ದೇವಾಲಯಗಳು, ನಾಲ್ಕು ಗುಹಾಲಯಗಳನ್ನು ನಾವಿಲ್ಲಿ ನೋಡಬಹುದು. ಯಾಕೆ ಅಂದರೆ ಆಗಿನ ಕಾಲದಲ್ಲಿ ಪ್ರಪಂಚದ ಹಲವಾರು ಜಾಗಗಳಿಂದ ಬಂದು ಇಲ್ಲಿ ವಾಸ್ತುಶಿಲ್ಪವನ್ನು ಕಲಿತಾ ಇದ್ರಂತೆ. ಅದೇ ಕಾರಣಕ್ಕೆ ಇದನ್ನು ಯೂನಿವರ್ಸಿಟಿ ಆಫ್ ಆರ್ಕಿಟೆಕ್ಚರ್, ವಾಸ್ತುಶಿಲ್ಪದ ತೊಟ್ಟಿಲು ಅಂತ ಕರೀತಾರೆ. ಇನ್ನು ನಾವೀಗ ಏನು ನೋಡ್ತಾ ಇದ್ದೀವಿ, ಈ ದೇವಾಲಯಕ್ಕೆ ಲಡಕಾನ್ ಅಂತ ಕರೀತಾರೆ. ಅಂದರೆ ಇದು ಆ್ಯಕ್ಚುಲಿ ವಿಷ್ಣುವಿನ ದೇವಾಲಯ ಅಂತೆ. ಬ್ರಿಟಿಷರ ಕಾಲದಲ್ಲಿ ಇಲ್ಲಿ ಯಾರೋ ಒಬ್ಬರು ಮುಸ್ಲಿಂ ಸಂತರು ವಾಸವಾಗಿದ್ದರಿಂದ ಅವರ ಹೆಸರನ್ನೇ ಸೇರಿಸಿ ಈ ದೇವಾಲಯಕ್ಕೆ ಹೆಸರನ್ನ ಇಡಲಾಗಿದೆ. ಸೊ ಲಡಕಾನ್ ಅಂತ ಕರೀತಾರೆ.
ಬಾದಾಮಿ ಚಾಲುಕ್ಯರ ಮೊದಲ ರಾಜಧಾನಿಯಾಗಿದ್ದಂಥ ಈ ಐಹೊಳೆ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಮಲಪ್ರಭಾ ನದಿಯ ದಂಡೆಯಲ್ಲಿ ಇದೆ. ಶಾಸನಗಳಲ್ಲಿ ಆರ್ಯಪುರ ಆಗಿರುವಂತಹ ಈ ಜಾಗಕ್ಕೆ ಐಹೊಳೆ ಅಂತ ಯಾಕೆ ಹೆಸರು ಬಂತು ಅಂದರೆ, ಅಲ್ಲಿನ ಸ್ಥಳೀಯರು ಹೇಳೋ ಪ್ರಕಾರ ಈ ಹಿಂದೆ ಪರಶುರಾಮ ಕ್ಷತ್ರಿಯ ವಂಶದವ್ರನ್ನೆಲ್ಲ ಸಂಹಾರ ಮಾಡಿ ಕೊನೆಗೆ ತನ್ನ ಆಯುಧವನ್ನು ತಗೊಂಬಂದು ಇಲ್ಲಿನ ಮಲಪ್ರಭಾ ನದಿಯಲ್ಲಿ ಆ ಆಯುಧವನ್ನು ಶುಚಿ ಮಾಡಿ ತಾನು ಕೂಡ ಸ್ನಾನ ಮಾಡಿ ಶುಚಿಯಾಗ್ತಾನಂತೆ. ಆಯುಧವನ್ನು ಮಲಪ್ರಭಾ ನದಿಯಲ್ಲಿ ತೊಳೆದಿದ್ರಿಂದ ನೀರೆಲ್ಲ ಕೆಂಪಾಗಿತ್ತಂತೆ. ಅದೇ ಸಮಯದಲ್ಲಿ ಇಲ್ಲಿನ ಸ್ಥಳೀಯ ಹೆಂಗಸರು ನೀರು ತಗೊಂಬರಕ್ಕೆ ಅಂತ ಹೊಳೆಗೆ ಹೋದಾಗ ಅಲ್ಲಿನ ನೀರು ಕೆಂಪಾಗಿದ್ದನ್ನು ನೋಡಿ ಅಯ್ಯೋ ಹೊಳೆ, ಅಯ್ಯಯ್ಯೋ ಹೊಳೆ ಅಂತ ಹೇಳಿದ್ರಂತೆ. ಸೊ ಜನರ ಬಾಯಿಂದ ಬಾಯಿಗೆ ಅಯ್ಯೋ ಹೊಳೆ, ಅಯ್ಯಯ್ಯೋ ಹೊಳೆ ಇದೆಲ್ಲ ಸೇರಿ ಕೊನೆಗೆ ಐಹೊಳೆ ಆಗಿರಬಹುದು ಅಂತ ಹೇಳಿದ್ರು. ಕರ್ನಾಟಕದ ಶಿಲಾಕೋಟೆ ಅಂತ ಅನ್ನಿಸ್ಕೊಳ್ಳೋಂಥ ಈ ಐಹೊಳೆಯಲ್ಲಿ ಸುಮಾರು ನೂರಿಪ್ಪತ್ತು ದೇವಾಲಯಗಳು, ನಾಲ್ಕು ಗುಹಾಲಯಗಳು ಇದೆಯಂತೆ. ಇದಿಷ್ಟೂ ದೇವಾಲಯಗಳು ಬೇರೆ ಬೇರೆ ಕಾಲಘಟ್ಟಗಳಲ್ಲಿ ನಿರ್ಮಿಸಿರುವಂತಹ ದೇವಸ್ಥಾನ. ಆದರೆ ಇದರಲ್ಲಿ ನಾವು ಗಮನಿಸಬೇಕಾಗಿರುವಂಥದ್ದು ಚಾಲುಕ್ಯರಲ್ಲಿ ಕಲಿಕೆಯ ಆಸಕ್ತಿ ಇನ್ನೆಷ್ಟಿತ್ತು, ವಾಸ್ತುಶಿಲ್ಪದ ಆಸಕ್ತಿ ಮತ್ತೆಷ್ಟಿತ್ತು ಅನ್ನೋದನ್ನು ನಾವು ಇದನ್ನು ಸೀರಿಯಸ್ ಆಗಿ ಇಲ್ಲಿ ಗಮನಿಸಬೇಕು. ವಾಸ್ತುಶಿಲ್ಪದ ಮೂಲಕ ಸಮಾಜಕ್ಕೆ ಅನೇಕ ಮೆಸೇಜ್ಗಳನ್ನು ಕೂಡ ನಮಗೆ ಕೊಟ್ಟಿದ್ದಾರೆ ಅಂದರೆ ಖಂಡಿತ ತಪ್ಪಾಗಲ್ಲ. ಸೊ ಐಹೊಳೆ ಇದು ಧಾರ್ಮಿಕ ಕ್ಷೇತ್ರ ಅಲ್ಲ, ಇದೊಂದು ಐತಿಹಾಸಿಕ ಕ್ಷೇತ್ರ. ಹಲವಾರು ವಿಧದ ವಾಸ್ತುಶಿಲ್ಪದ ಪ್ರಯೋಗಗಳನ್ನು ನಾವಿಲ್ಲಿ ಕಣ್ಣಾರೆ ನೋಡಬಹುದು. ಹಾಗೆ ನಮ್ಮ ಹಿಂದಿನವರ ಯೋಚನೆ ಅದೆಷ್ಟು ಮೀರಿದ್ದು ಅಂತ ಯೋಚನೆ ಮಾಡ್ಬೋದು. ಇನ್ನು ಮತ್ತೊಂದು ವಿಷಯ ಅಂದರೆ, ಇಲ್ಲಿ ಇಷ್ಟೊಂದು ಗುಡಿಗಳಿದೆ. ಈ ಗುಡಿಗಳಿಗೆ ಇದೇ ಹೆಸರು ಹೆಸರು ಯಾಕೆ ಬಂತು ಅನ್ನೋದಕ್ಕೆ ಯಾವುದೇ ಪುರಾವೆಗಳಿಲ್ಲ. ಯಾಕೆಂದರೆ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣ ಆಗಿರುವಂಥ ಗುಡಿಗಳಾಗಿದ್ರೂ ಇದಕ್ಕೆ ಬೇರೆ ಥರ ಹೆಸರುಗಳನ್ನೇ ಇಡಲಾಗಿದೆ. ಅಂದರೆ ಬ್ರಿಟಿಷರ ಕಾಲದಲ್ಲಿ ಈ ಗುಡಿಗಳಲ್ಲಿ ಯಾರ್ಯಾರು ವಾಸವಾಗಿದ್ರೋ ಅಥವಾ ಯಾರ್ಯಾರು ಇದ್ರೋ ಅವರ ಹೆಸರುಗಳನ್ನೇ ಸೇರಿಸಿ ಈ ಗುಡಿಗೆ ಹೆಸರನ್ನ ಇಟ್ಟಿರ್ಬೋದು ಅಂತ ಅಂದಾಜಿಸಲಾಗುತ್ತೆ. ಇಲ್ಲಿನ ಮತ್ತೊಂದು ಮುಖ್ಯವಾದಂತಹ ಗುಡಿ ಬಗ್ಗೆ ಹೇಳಬೇಕು ಅಂದರೆ, ಕ್ರಿಸ್ತಶಕ ಆರುನೂರ ಮೂವತ್ತರಲ್ಲಿ ಎರಡನೇ ಪುಲಕೇಶಿಯ ಕಾಲದಲ್ಲಿ ಅವನ ಆಶ್ರಯದಲ್ಲಿದ್ದಂಥ ರವಿಕೀರ್ತಿಕ ಅನ್ನೋರು ಮೇಗುಟಿ ದೇವಾಲಯ ಅನ್ನೋದನ್ನು ನಿರ್ಮಾಣ ಮಾಡಿದ್ದಾರೆ. ಇನ್ನು ಇದನ್ನು ಜಿನನಿಗೆ ಸಮರ್ಪಣೆ ಮಾಡಲಾಗಿದೆ. ಸೊ ಇದು ಮತ್ತೊಂದು ವಿಶೇಷತೆ. ನೀವೇನಾದರೂ ಐಹೊಳೆಗೆ ಹೋಗಬೇಕು ಅಂದರೆ ಬೆಳಗ್ಗೆ ಹತ್ತರಿಂದ ಸಂಜೆ ಐದು ಗಂಟೆವರೆಗೂ ಯಾವಾಗ ಬೇಕಾದರೂ ಹೋಗಿ ನೀವಿಲ್ಲಿ ನೋಡ್ಕೊಂಡು ಬರಬಹುದು. ಇನ್ನು entrance fees twenty rupees charge ಮಾಡ್ತಾರೆ. ಅದೇ ಫಾರಿನರ್ಸಿಗೆ, ವಿದೇಶಿಯರಿಗೆ ಟೂ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ನೀವೇನಾದರೂ ಕ್ಯಾಮ್ರಾ ತೊಗೊಂಡು ಹೋಗಬೇಕು ಅಂದರೆ ಇಲ್ಲಿ ಟ್ವೆಂಟಿ ಫೈವ್ ರುಪೀಸು ಚಾರ್ಜ್ ಮಾಡ್ತಾರೆ. ಇನ್ನು ನಾನಿಲ್ಲಿ ಯಾವೆಲ್ಲ ಮಾಹಿತಿಗಳನ್ನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನೋ ಅದನ್ನು ನಾನು ಅಲ್ಲಿ ಹೋದಾಗ ಅಲ್ಲಿದ್ದವ್ರನ್ನ ಕೇಳಿದಾಗ ಅವರು ನನಗೆ ಯಾವ ವಿಷಯಗಳನ್ನು ಹೇಳಿದ್ರು ಅದನ್ನೇ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋ ಪ್ರಯತ್ನ ಮಾಡಿದ್ದೀನಿ. ಇದರಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಕ್ಷಮೆ ಇರಲಿ. ಇದಾಗಿತ್ತು ನನ್ನ ಪ್ರಯತ್ನ. Thank you for watching. ಧನ್ಯವಾದಗಳು.